ಒಂದು ಲಕ್ಷ ಪೆನ್ಡ್ರೈವ್ ಸೀಕ್ರೆಟ್ ಬಿಚ್ಚಿಟ್ಟ yatnal.
ಒಂದು ಲಕ್ಷ ಪೆನ್ ಡ್ರೈವ್ ಆನ್ಲೈನ್ದಾಗ ತರಿಸಿ ಆ ಕುಟುಂಬದ ಬ- ಎಲ್ಲ ಮನೆ ಮನೆ ಪೇಪರ್ ಪೇಪರ್ದಾಗ ಹಾಕಿ ಕಳ್ಸ್ಯಾರ. ಇದು vijayendra ಶಿಷ್ಯರು.
ಅಶ್ಲೀಲ ವಿಡಿಯೋ ಪೆನ್ಡ್ರೈವ್ ಹಿಂದೆ vijayendra.
vijayendra ಡೈರೆಕ್ಷನ್ ಮ್ಯಾಗನೆ ಪೆನ್ ಡ್ರೈವ್ ಹಂಚಿದ್ದು.
HDK ಮಾನ ಮರ್ಯಾದೆ ಕಳೆದಿದ್ದೆ vijayendra.
ಮಾನ ಮರ್ಯಾದೆನೇ ಕೇಳ್ದಾರಲ್ಲ ಕುಮಾರಸ್ವಾಮಿ ಅವ್ರದ್ದು, vijayendra ನೇ ಕಾರಣ.
ಬೆಂಕಿ yatnal ಮತ್ತೆ ಬೆಂಕಿ ಉಗುಳುತ್ತಿದ್ದಾರೆ. bjp ರಾಜ್ಯಾಧ್ಯಕ್ಷ by vijayendra ಅವರ ವಿರುದ್ಧ ಒಂದು ಲಕ್ಷ ಪೆನ್ ಡ್ರೈವ್ ಹಂಚಿದ ಆರೋಪ ಮಾಡ್ತಿದ್ದಾರೆ. yatnal ಆಡಿರೋ ಮತ್ತು ಆಡುತ್ತಿರೋ ಒಂದೊಂದು ಮಾತು ಇದೀಗ ರಾಜ್ಯ ಕಾಂಗ್ರೆಸ್ ಕೈಗೆ ಬ್ರಹ್ಮಾಸ್ತ್ರಗಳಾಗಿವೆ. ಆದ್ರೆ ಕೇಂದ್ರದ ಮಂತ್ರಿ ಪದವಿಗೆ ಅಂಟಿಕೊಂಡಿರೋ ಎಚ್ ಡಿ ಕುಮಾರಸ್ವಾಮಿ ಮಾತ್ರ ಈಗಲೂ bjpಗೆ ಪರೋಕ್ಷವಾಗಿ ಜೈ ಅಂತಿದ್ದಾರೆ. ಹಾಗಾದ್ರೆ ಏನದು ಒಂದು ಲಕ್ಷ ಪೆನ್ ಡ್ರೈವ್ ಸೀಕ್ರೆಟ್ ಅಂದ್ರ? ಸಿಎಂ siddaramaiah yatnal ಮಾತನ್ನ ಕೋಟ್ ಮಾಡಿ bjpಗರಿಗೆ ಚಳಿ ಜ್ವರ ಬಿಡಿಸಿದ್ದು ಹೇಗೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. yatnal ಮತ್ತು bsy ಕುಟುಂಬದ ಮಧ್ಯೆ ಹಾವು ಮುಂಗುಸಿಯ ಹಾಗೆ ರಾಜಕೀಯ ವೈರತ್ವವಿದೆ. ಹೀಗಾಗಿ yatnal ಕಳೆದ ನಾಲ್ಕೈದು ವರ್ಷಗಳಿಂದ bsy ಕುಟುಂಬವನ್ನ ಟಾರ್ಗೆಟ್ ಮಾಡಿದ್ದಾರೆ. ಜೊತೆಗೆ bsy ಮತ್ತು by vijayendra ಅವರ ಮೇಲೆ ಗಂಭೀರ ಅಕ್ರಮಗಳ ಆರೋಪಗಳನ್ನ ಹೊರಿಸುತ್ತಿದ್ದಾರೆ. ರಾಜಕೀಯದಲ್ಲಿ ಅಗಾಧ ಅನುಭವ ಇಲ್ಲ, ಪಕ್ಷದಲ್ಲಿ ಹಿರಿತನವೂ ಇಲ್ಲ. by vijayendra ಅಪ್ಪನ ಕೃಪಾಶೀರ್ವಾದದಿಂದ bjp ರಾಜ್ಯಾಧ್ಯಕ್ಷ ಕುರ್ಚಿಯಲ್ಲಿ ಬಂದು ಕೂತಿದ್ದಾರೆ. ಈಗ ಪಾದಯಾತ್ರೆ ಮಾಡೋ ಮೂಲಕ ಸಿಎಂ ಕುರ್ಚಿಗೂ ಟವಾಲ್ ಹಾಕ್ತಿದ್ದಾರೆ. ಇದೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿರೋ bjp ಶಾಸಕ yatnal ಭ್ರಷ್ಟ vijayendra ನನ್ನ bjp ರಾಜ್ಯಾಧ್ಯಕ್ಷನೆಂದು ಒಪ್ಪಿಕೊಳ್ಳಲು ನಾವು ಸಿದ್ಧರಿಲ್ಲ. vijayendra ನ ನಾಲ್ಕೈದು ಚೇಲ ಶಾಸಕರ ಹೊರತಾಗಿ ಐವತ್ತೈದಕ್ಕೂ ಹೆಚ್ಚು ಶಾಸಕರ ವಿರೋಧವಿದ್ದು, ಈ ಬಗ್ಗೆ ಹೈಕಮಾಂಡ್ ನಾಯಕರನ್ನ ನಾವು ಪ್ರಶ್ನಿಸುತ್ತೇವೆ. ಪಕ್ಷದಲ್ಲಿ ಹೈಕಮಾಂಡ್ ಭ್ರಷ್ಟ vijayendra ನ ವಿರುದ್ಧ ಕ್ರಮ ಕೈಗೊಳ್ಳಲಿ, ತಪ್ಪಿದ್ದರೆ ನಮ್ಮ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಲಿ ಅಂತೇಳಿ yatnal ಸವಾಲ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಭ್ರಷ್ಟಾಚಾರದ ವಿರುದ್ಧ ಮಾತನಾಡುತ್ತಿರುವ ನನ್ನನ್ನ ಹೊರಹಾಕಲಿ ಅಂತೇಳಿ ರಾಜ್ಯದ ಜನರಿಗೆ ಹೇಳುತ್ತೇನೆ. ಪಕ್ಷದ ಹೈಕಮಾಂಡ್ yatnal ಪಕ್ಷ ವಿರೋಧಿ ಚಟುವಟಿಕೆ ಮಾಡುತ್ತಿದ್ದಾರೆ ಅಂತೇಳಿ ನನ್ನನ್ನ ಹೊರಹಾಕಲಿ, ನನ್ನ ಭ್ರಷ್ಟಾಚಾರ ಇದ್ದರೆ ಹೊರಹಾಕಲಿ, ತನಿಖೆ ಮಾಡಿಸಲಿ ಅಂತೇಳಿ ಸವಾಲ್ ಹಾಕಿದ್ದಾರೆ. vijayendra ಗೆ ಆಗಿರೋ ಸೆಟ್ ಬ್ಯಾಕ್ ಏನಂದ್ರೆ ನಿಂತು ಸಹಿ ಮಾಡಿಸಿಕೊಂಡಿದ್ದು. ಈ ಮನುಷ್ಯ vijayendra ಅಡ್ಜಸ್ಟ್ಮೆಂಟ್ ಇದ್ದಾನೆ. ನಾನು ಹೈಕಮಾಂಡ್ ಅನ್ನ ಇದೇ ಕೇಳುತ್ತೇನೆ, vijayendra ನ ಕೃಪೆಯಿಂದ ಉಮೇಶ್ ಕಾಂಟ್ರಾಕ್ಟರ್ ಮನೆಯಲ್ಲಿ ಸಿಕ್ಕ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ದಾಖಲೆಗಳು ಕೌಂಟಿಂಗ್ ಮಾಡುವ ನಾಲ್ಕು ಮಷಿನ್ ಸಿಕ್ಕುವಲ್ಲ, ಅವೆಲ್ಲ ಎಲ್ಲಿ ಹೋದ್ವು ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. vijayendra ಯಡಿಯೂರಪ್ಪ ಕುಟುಂಬವೇ ಬೇಕು ಎಂದಾದ್ರೆ yatnal ವಿರುದ್ಧ ಕ್ರಮ ಕೈಗೊಳ್ಳಲಿದೆ. ಪಕ್ಷದಲ್ಲಿ vijayendra ವಿರುದ್ಧ ಅಸಮಾಧಾನ ಹೆಚ್ಚಿದೆ. ಪಕ್ಷದಲ್ಲಿ ಅವರ ವಿರುದ್ಧ ಧ್ವನಿ ಎತ್ತಲು ಸಾಧ್ಯವಿಲ್ಲದ ಬಹುತೇಕ ಶಾಸಕರೊಂದಿಗೆ ಯಾವ ರೀತಿ ಮಾತನಾಡಬೇಕು ಅನ್ನೋ ಅರಿವಿಲ್ಲದ vijayendra ದುರಹಂಕಾರಿ ವರ್ತನೆ ತೋರಿಸುತ್ತಿದ್ದಾರೆ ಅಂತೇಳಿ yatnal ಗಂಭೀರ ಆರೋಪ ಮಾಡಿದ್ದಾರೆ. ಹಾಸನದಲ್ಲಿ ಪೆನ್ಡ್ರೈವ್ ಹಂಚಿದ್ದೆ vijayendra ನ. ಹಾಸನದಲ್ಲಿ ಪ್ರಜ್ವಲ್ ಅಶ್ಲೀಲ ಪ್ರಕರಣದಲ್ಲಿ ತಮ್ಮ ಚೇಲಾಗಳಿಂದ ಪೇಪರ್ಗಳಲ್ಲಿ ಇಟ್ಟು ಪೆನ್ಡ್ರೈವ್ಗಳನ್ನ ಹಂಚಿಸಿದ್ದೆ vijayendra ಅಂತೇಳಿ yatnal ಗಂಭೀರ ಆರೋಪ ಮಾಡಿದ್ದಾರೆ. ಪಕ್ಷದಲ್ಲಿ ಈಗ ಪದಾಧಿಕಾರಿಗಳಾಗಿ ಇರೋ ಶೇಕಡ ಐವತ್ತರಷ್ಟು ಸಿಡಿ ಕಂಪನಿಯೇ ಇದೆ ಅಂತಾನೂ ವಾಗ್ದಾಳಿ ನಡೆಸಿದ್ದಾರೆ. ಹಾಸನದಲ್ಲೊಬ್ಬ ಕಡಿಮೆ ಅಂತರದಿಂದ ಶಾಸಕನಾಗಿ ಆಯ್ಕೆಯಾದ್ರೆ ರಾಜೀನಾಮೆ ನೀಡೋದಾಗಿ ಅಹಂಕಾರ ತೋರಿದ ಪುಣ್ಯಾತ್ಮನನ್ನ ಅಲ್ಲಿನ ಜನ ಸೋಲಿಸಿದ್ರು. ಕುಮಾರಸ್ವಾಮಿ ಕುಟುಂಬದ ಮಾನ ಮರ್ಯಾದೆ ಕಳೆದಿದ್ದೆ vijayendra. ಆತನ ನಿರ್ದೇಶನದಿಂದಲೇ ಪೆನ್ಡ್ರೈವ್ ಹಂಚಿದ್ದು. ತಾಕತ್ತಿದ್ದರೆ ನನ್ನನ್ನ ಕೇಳಲಿ, bjp ಅಪ್ಪ ಮಕ್ಕಳು ಎಷ್ಟು ಎಂಎಲ್ಎಗಳನ್ನ ಬ್ಲಾಕ್ ಮೇಲ್ ಮಾಡುತ್ತೀರಿ ಅಂತೇಳಿ ಟೀಕಾ ಪ್ರಹಾರ ನಡೆಸಿದ್ದಾರೆ.
ಅಪ್ಪನ ಮಾತಿನಂತೆ vijayendra ಪಾದಯಾತ್ರೆ. ಇನ್ನ ರಾಜ್ಯ bjpಯ ಹಿರಿಯರ ಬಗ್ಗೆ vijayendra ಗೆ ಗೌರವವೇ ಇಲ್ಲ. ಪಾದಯಾತ್ರೆ ಮಾಡುವ ಕುರಿತು ಪಕ್ಷದ ಹಿರಿಯ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸ ಮಾಡಿಲ್ಲ. ಅವರಪ್ಪ ಹೇಳಿದ ಬಾಡಿಗೆ ಜನರನ್ನ ತಂದು ಪಾದಯಾತ್ರೆ ಹೋರಾಟ ಮಾಡು, ನೀನು ಹೀರೋ ಆಗ್ತೀಯಾ ಅಂತ. ಹೀಗಾಗಿ vijayendra ತಾನೇ ಏಕಪಕ್ಷೀಯ ನಿರ್ಧಾರ ತಗೊಂಡ ಅಂತೇಳಿ yatnal ವಾಗ್ದಾಳಿ ನಡೆಸಿದ್ದಾರೆ. ಇಡೀ ರಾಜ್ಯ ನಮ್ಮ ಹಿಂದಿದೆ, ನಾವೇ ಲಿಂಗಾಯತ ಲೀಡರು. ಯಡಿಯೂರಪ್ಪ ಕುಟುಂಬಕ್ಕೆ ಏನಾದ್ರೂ ಮಾಡಿದ್ರೆ ರಾಜ್ಯದಲ್ಲಿ bjpಗೆ ಹಿನ್ನಡೆಯಾಗುತ್ತೆ ಅಂತೇಳಿ ಬಿಂಬಿಸಿ ಹೈಕಮಾಂಡ್ ಅನ್ನೇ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆ ಅಂತೇಳಿ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ ಅಂತೇಳಿ yatnal ಗುಡುಗಿದ್ದಾರೆ. ಜೊತೆಗೆ ನಾವಂತೂ ಅಂಜೋದಿಲ್ಲ, ಇಂಥ ಭ್ರಷ್ಟರ ಕುಟುಂಬವನ್ನ ಮುಂದುವರಿಸಿವರು ನಮ್ಮಂತ ಪ್ರಾಮಾಣಿಕರನ್ನ ಉಚ್ಚಾಟನೆ ಮಾಡುತ್ತೀರೋ ಅಂತ ಕೇಳುತ್ತೇವೆ. ಹೈಕಮಾಂಡ್ ಎದುರು ಈಗ ಇವೆರಡೇ ಆಯ್ಕೆ ಅಂತೇಳಿ yatnal bjpಗರ ವಿರುದ್ಧ ಕೆಂಡ ಕಾರಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಈ ಹಿಂದೆ ಕೋವಿಡ್ ಉಪಕರಣಗಳ ಖರೀದಿಯಲ್ಲಿ bsy ಸಿಎಂ ಆಗಿದ್ದಾಗ ನಲವತ್ತು ಸಾವಿರ ಕೋಟಿ ರೂಪಾಯಿ ಅಕ್ರಮ ನಡೆದಿದೆ ಅಂತೇಳಿ ಇದೇ yatnal ಅವರು ಆರೋಪಿಸಿದ್ರು. ಜೊತೆಗೆ bsy ಮತ್ತು vijayendra ದುಬೈ, ಮಾರಿಷಸ್ಗಳಲ್ಲಿ ಅಕ್ರಮ ಆಸ್ತಿ ಮಾಡಿದ್ದಾರೆ ಅಂತಾನು yatnal ಮಾಧ್ಯಮಗಳ ಮುಂದೆ ಗಂಭೀರ ಆರೋಪ ಮಾಡಿದ್ರು. yatnal ಅವರ ಈ ಆರೋಪಗಳನ್ನೇ ರಾಜ್ಯ ಕಾಂಗ್ರೆಸ್ ನಾಯಕರು ಅಸ್ತ್ರ ಮಾಡಿಕೊಂಡಿದ್ದಾರೆ. ಇತ್ತೀಚಿನ ಜನಾಂದೋಲನ ಕಾರ್ಯಕ್ರಮದಲ್ಲಿ yatnal bjp ವಿರುದ್ಧ ಮಾಡಿರೋ ಗಂಭೀರ ಆರೋಪಗಳ ವಿಡಿಯೋಗಳನ್ನ ವೇದಿಕೆ ಮೇಲೆ ಬೃಹತ್ ಸ್ಕ್ರೀನ್ಗಳಲ್ಲಿ ಪ್ರದರ್ಶನ ಮಾಡುವ ಮೂಲಕ ಕೈ ನಾಯಕರು bjpಗರನ್ನ ಕುಟುಕಿದ್ದಾರೆ. ಜನರಿಗೆ bjp ಕಾಲದ ಅಕ್ರಮಗಳನ್ನ ಮನವರಿಕೆ ಮಾಡಿಕೊಡೋ ಪ್ರಯತ್ನಕ್ಕೆ ರಾಜ್ಯ ಕಾಂಗ್ರೆಸ್ ಕೈ ಹಾಕಿದೆ. ಆರ್ ಅಶೋಕ್ಗೆ ಸಿದ್ದು ಕ್ಲಾಸ್. yatnal ಆರೋಪಕ್ಕೆ ಮೊದಲು ಉತ್ತರ ಕೊಡಿ. ಮೂಡ ಪ್ರಕರಣ ಸೇರಿದಂತೆ ಕೆಲವು ಗಂಭೀರ ಪ್ರಶ್ನೆಗಳನ್ನ ಎತ್ತಿರುವ ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿಗೆ ಸಿಎಂ siddaramaiah yatnal ಆರೋಪಗಳನ್ನ ಕೋಟ್ ಮಾಡಿ ಖಡಕ್ ಕ್ಲಾಸ್ ತಗೊಂಡಿದ್ದಾರೆ. ನಮಗೆ ಪ್ರಶ್ನೆ ಕೇಳುವ ಮೊದಲು ನಿಮ್ಮದೇ ಪಕ್ಷದ ಶಾಸಕ basangouda patil yatnal ಅವರು bjp ರಾಜ್ಯಾಧ್ಯಕ್ಷ ಬಿ ವೈ vijayendra ವಿರುದ್ಧ ಮಾಡುತ್ತಿರುವ ಭ್ರಷ್ಟಾಚಾರ, ವಿದ್ರೋಹ, ಸ್ವಜನ ಪಕ್ಷಪಾತದಂತಹ ಗಂಭೀರ ಆರೋಪಗಳಿಗೆ ಉತ್ತರಿಸುವ ಧೈರ್ಯ ತೋರಿಸಿ ಅಂತೇಳಿ ಸಿಎಂ siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ಸಿಎಂ siddaramaiah, ಅಶೋಕ್ ಅವರೇ, ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರಶ್ನೆಗಳನ್ನ ಕೇಳಿದ್ದೀರಿ. ಪ್ರಸ್ತುತ ಪ್ರಕರಣದ ಬಗ್ಗೆ ಎಸ್ಐಟಿ ತನಿಖೆ ನಡೆಸುತ್ತಿದ್ದು, ಏನಾದ್ರೂ ಹೇಳುವುದಿದ್ದರೆ ಇಲ್ಲವೇ ಕೇಳುವುದಿದ್ದರೆ ಅವರ ಮುಂದೆ ಹೋಗಿ, ಹಾದಿ ಬೀದಿಯಲ್ಲಿ ಅರ್ಥಹೀನವಾಗಿ ಮಾತನಾಡಿ ನಿಮ್ಮ ಗೌರವ ಕಳೆದುಕೊಳ್ಳಬೇಡಿ ಎಂದಿದ್ದಾರೆ. ಇನ್ನು ನಮಗೆ ಪ್ರಶ್ನೆ ಕೇಳುವ ಮೊದಲು yatnal ಅವರು ನಿರಂತರವಾಗಿ ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಬಿ ವಿ vijayendra ವಿರುದ್ಧ ಮಾಡುತ್ತಿರುವ ಗಂಭೀರ ಸ್ವರೂಪದ ಆರೋಪಗಳಿಗೆ ಉತ್ತರಿಸುವ ಧೈರ್ಯ ತೋರಿಸಿ. yatnal ಅವರು ಇಂತಹ ಗಂಭೀರ ಆರೋಪ ಮಾಡಿದ ನಂತರವೂ ಅವರ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಇದನ್ನ ನೋಡುತ್ತಿದ್ರೆ yatnal ಆರೋಪದಲ್ಲಿ ಸತ್ಯಾಂಶ ಇರೋದನ್ನ ಪಕ್ಷದ ಹೈಕಮಾಂಡ್ ಒಪ್ಪಿಕೊಂಡಂತಿದೆ ಅಂತೇಳಿ ಸಿಎಂ siddaramaiah ಟೀಕಿಸಿದ್ದಾರೆ. ಹಾಗಾದ್ರೆ yatnal ಆರೋಪಗಳಿಗೆ ಉತ್ತರ ಕೊಡದ ಬಿ ವೈ vijayendra yatnal ಆರೋಪಗಳನ್ನ ಒಪ್ಪಿಕೊಂಡಿದ್ದಾರಾ? yatnal bsy ಮತ್ತು ಬಿ ವೈ vijayendra ಅವರ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡ್ತಿದ್ರು bjp ಹೈಕಮಾಂಡ್ ಅದಕ್ಕೆ ಕ್ರಮ ತಗೊಂತಿಲ್ಲ. ಮೌನಂ ಅಂಗೀಕಾರವೇ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.